ವಕ್ಫ್ ತಿದ್ದುಪಡಿ ಮಸೂದೆ ಮುಸ್ಲಿಂ ಸಮುದಾಯದವರ ಆಸ್ತಿಯನ್ನ ಕಬಳಿಸಲು ಕೇಂದ್ರ ಸರ್ಕಾರ ಮಾಡಿದ ಕುತಂತ್ರವಾಗಿದೆ ಎಂದು ಅಹಮದ್ ಪಠಾಣ ಆರೋಪಿಸಿದರು. ನಗರದ ತಾಲೂಕು ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮುಸ್ಲಿಂ ಸಮುದಾಯದ ಧಾರ್ಮಿಕ ಆಚರಣೆಗಳು ಹಾಗೂ ಅವರ ವೈಯಕ್ತಿಕ ಕಾನೂನುಗಳಿಗೆ ಧಕ್ಕೆ ಉಂಟು ಮಾಡುವುದಾಗಿದೆ. ಕೇಂದ್ರ ಸರ್ಕಾರವು ಈ ಹಕ್ಕನ್ನ ಹತ್ತಿಕ್ಕಲು ಸಮುದಾಯವನ್ನ ಇಕ್ಕಟ್ಟಿಗೆ ಸಿಲುಕಿಸಿ ವಕ್ಫ್ ಆಸ್ತಿಯನ್ನ ಲಪಟಾಯಿಸುತ್ತಿದೆ ಎಂದರು. ಈ ವಕ್ಫ್ ಆಸ್ತಿಯ ಸಾವಿರಾರು ವರ್ಷಗಳ ಧಾರ್ಮಿಕ ಇತಿಹಾಸವನ್ನ ಹೊಂದಿದೆ. ವಕ್ಫ್ ಆಸ್ತಿ ಮುಸ್ಲಿಂ ಸಮುದಾಯದ ವ್ಯಕ್ತಿಗಳು ಸಮಾಜ ದಾನ ಕೊಟ್ಟದ್ದಾಗಿದೆ. ಇದು ಯಾವುದೇ ಸರ್ಕಾರದ ಅಥವಾ ಇತರ ಸಮುದಾಯದ ಆಸ್ತಿಯಲ್ಲ ಎಂದು ಹೇಳಿದರು. ಮಾರ್ಚ್ 25, 2025ರಂದು ಕೇಂದ್ರ ಸರ್ಕಾರವು ದೇಶದ ಮುಸ್ಲಿಮರಿಗೆ ನೋವುಂಟು ಮಾಡುವ ಕೆಲಸವನ್ನ ಮಾಡಿದೆ. ಹಲವು ವಿರೋಧಗಳ ನಡುವೆಯೂ ಬಹುಮತದ ಆಧಾರದ ಮೇಲೆ ಪಕ್ಕಾ ಕಾನೂನು ಮಸೂದೆಯನ್ನ ಅಂಗೀಕರಿಸಲಾಯಿತು. ಇದು ತುಂಬಾ ದುಃಖದ ಸಂಗತಿ. ಕಪ್ಪು ಕಾನೂನು ಭಾರತದ ಮುಸ್ಲಿಮರಿಗೆ ಸಂಪೂರ್ಣವಾಗಿ ಸ್ವೀಕಾರ ಅರ್ಹವಲ್ಲ. ಈ ಕೋಪವನ್ನ ವ್ಯಕ್ತಪಡಿಸಲು ಮತ್ತು ಈ ಕರಾಳ ಕಾನೂನನ್ನು ತಿರಸ್ಕರಿಸಲು ಸುರಪುರ ತಾಲೂಕಿನ ಮುಸ್ಲಿಂ ಸಮುದಾಯದವರು ಸೇರಿ ಎಪ್ರಿಲ್ 25, 2025ರಂದು ಶುಕ್ರವಾರ ಪ್ರಾರ್ಥನೆಯ ನಂತರ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ ಮುಲ್ಲಾ ಮೊಹಲ್ಲಾ ಹಜರತ್ ಟಿಪ್ಪು ಸುಲ್ತಾನ್ ಚೌಕ್ ಸುರಪುರದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಮಾರ್ಗವಾಗಿ ಗಾಂಧಿ ವೃತ್ತದಲ್ಲಿ ವಕ್ಫ್ ಬೋರ್ಡ್ ಮಸೂದೆ ವಿರುದ್ಧ ಕರಾಳ ಕಾನೂನು ವಿರೋಧಿಸಿ ಮತ್ತು ಗಣ್ಯರಿಂದ ಭಾಷಣ ನಡೆಯಲಿದೆ ಎಂದು ತಿಳಿಸಿದರು. ವರದಿ ಉಸ್ಮಾನ್ ಚಿತ್ತಾಪುರ, Hamsa TV.
ಸಭೆಯ ಎಲ್ಲ ಪತ್ರಿಕಾ ಮಿತ್ರರಿಗೂ ಈ ಒಂದು ನಮ್ಮ ಒಂದು ಕರೆಗೆ ಹೋಗೊಟ್ಟು ತಾವೆಲ್ಲರೂ ಇಲ್ಲಿ ನಮ್ಮ ಒಂದು ವಕ್ಫ್ 2025ರ ತಿದ್ದುಪಡಿ ಮಸೂದೆಯ ವಿರುದ್ಧ ನಾವು ಪತ್ರಿಕಾ ಹೇಳಿಕೆ ಮುಖಾಂತರ ನಮ್ಮ ಜನತೆಗೆ ತಿಳಿ ಹೇಳಲು ಬಯಸುತ್ತೇವೆ. ದಿನಾಂಕ 25/4 ಶುಕ್ರವಾರ ಮಧ್ಯಾಹ್ನ 2:15ಕ್ಕೆ ಜಾಮಿಯಾ ಮಸ್ಜಿದ್ ರತ್ನಪೇಟ್ ಇಂದ ಮರಗಮ್ಮ ಟೆಂಪಲ್ ಮಾರ್ಗವಾಗಿ ಟಿಪ್ಪು ಸುಲ್ತಾನ್ ಚೌಕ್ಗೆ ಬಂದು ಅಲ್ಲಿಂದ ಇಲ್ಲಿ ಸುರಪುರ ನಾಗರಿಕರು ಎಲ್ಲರೂ ಒಗ್ಗೂಡಿ, ಅಲ್ಲದೆ ಈ ಸುರಪುರದ ದಕ್ಷಿಣ ಭಾಗದಿಂದ ಬರ್ತಕ್ಕಂಥ ದೇವಾಪುರ್, ಕಕ್ಕೇರ, ನಾಗರಾಳ್, ಸಿದ್ದಾಪುರ್ ಮತ್ತು ಇತರೆ ಎಲ್ಲ ಗೋಣಾಳ್, ಆಂಧ್ರ, ಬಾಚಿಮಟ್ಟಿ, ಚಿಕ್ಕನಹಳ್ಳಿ ಎಲ್ಲ ಭಾಗದ ಜನರು ಸ್ವ ಇಚ್ಛೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ರ್ಯಾಲಿಯಲ್ಲಿ ಸೇರ್ಪಡೆಯಾಗಬೇಕು, ಈ ರ್ಯಾಲಿಯನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ಸುರಪುರದ ಸಮಸ್ತ ನಾಗರಿಕರಲ್ಲಿ, ಸುರಪುರದ ಸಮಸ್ತ ಮುಸ್ಲಿಂ ಬಾಂಧವರಲ್ಲಿ ನಾನು ಬೇಡಿಕೊಳ್ಳುತ್ತೇನೆ. ವಂದನೆ.